ಏನು ಚಂದ ಕಾಣ್ತಿದೀಯ ಊರ ಹೆಣ್ಣ, ನಿನ್ಚಿತೈತಿ ಹುಡುಗಿ ನಿನ್ನ ತೂಟಿ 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 ತುಟಿ ಬಣ್ಣ.
ಏ ಏನ್ ತುಟಿ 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 ಯಾಕೆ ಹಿಂಗ್ ಕುತ್ಕೊಂಡಿರಿ ನೀವು?
ಮತ್ತೆ ಹೆಂಗ್ ಬಂದಿರ್ಲಿ?
ಏ ನಿಮ್ದೀಗ ಏ ಹೆಂಗು ಕುತ್ಕೋಬೇಡ, ನಮ್ದು ಕುತ್ಕೊಳ್ಳೋ ಟೈಮ್ ಅಲ್ಲೀಗ. ನಮ್ದು ಲಕ್ ಚಲೋ ಐತಿ ಈಗ. ನೀ ದಿನ ಯಾವ ಮಕ್ಕ ನೋಡಿ ಹೊಕ್ಕಿದ್ದಿ ನೋಡ.
ಏ ಅವ್ರ ಭಯಾಕತ್ತಾರ, ಅವ್ರ ಭಯಾಕತ್ತಾರ ಇಲ್ಲಿ.
ಯಾರ್ ಬೈಯಕತ್ತಾರ?
ಅಲ್ಲಿ ಮನಿ ಮುಂದೆ ಅಡ್ಡಾಡ್ ಅಡ್ಡಾಡೋ ಸಂಬಂಧ ಭಯಾಕತ್ತಾರ, ಓಣ್ಯಾಗಿನ ಮಂದಿ ಎಲ್ಲ ಭಯಾಕತ್ತಾರ.
ಅವ್ರು ಬೈಲಿ ಕ್ಯಾಕಿಸ್ ಉಗುಳ್ಳಿ, ನೀನ್ ಹೋಗ ದಿನ ಹೋಗಿ ನೋಡಿಲ್ಲ ಇಸ್ಪೇಟ್ ಆಡು, ಓಸಿ ಆಡು. ನೀವ್ ಮೊದ್ಲು ಎದ್ದಾಳ ಮ್ಯಾಲೆ ಎದ್ದಾಳ ಹೋಗ್ ನೀನ ಅದ ಮಕ್ಕ ಹೋಗಿ ನೋಡಿ ನೀನ್ ಇಸ್ಪೇಟ್ ಆಡ್ ಹೋಗ್ ಹೋಗಿ.
ಈಗ ಏನ್ ಮಾಡ್ಬೇಕು ನಾನು?
ನಾವು ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಕಟ್ಟ ಮಟನ ನೀ ಕುಂದ್ರಬಾರ್ದ, ನೆಲಕ್ಕ ಕುಂದ್ರಬಾರ್ದ ಅಂದೆ ನಾನ. ನಡಿ ಹೋಗ.
ಏನ್ ಮಾಡ್ತೀನಿ?
ಕಿಸ್ಕಂದ ಕುಂತಾನಿಲೇ ಅಂತಂದ.
ಏನೋಪ ಏನಾಗೈತೆ ನನ್ನ ಹೆಂಡತಿಗೆ, ಸ್ವಲ್ಪ ಕುಂದ್ರಾಕ್ ಬಿಡೋಲ್ಲ, ಎದಕ್ ಬಿಡೋಲ್ಲ. ಎಲ್ಲದಪ್ಪ ನಮ್ ಲಕ್ಕಿ ಹುಡುಗಿ ಏನಿದ್ದ ಇಲ್ಲ ಇಲ್ಲ ಲಕ್ಕಿ ಅವರಪ್ಪ ಅದಾನ. ಎಲ್ಲದಾಳೋಪ ನಮ್ ಲಕ್ಕಿ ಹುಡುಗಿ? ಈಕಿ ಮಕ ನೋಡಿದ್ರೆ ಎಲ್ಲ ಚಲೋ ಆಕತ್ಪ ಅಂತ ನಾ ಅಂದ್ರೆ ಈಕಿ ನೋಡಿದ್ರೆ ಇಲ್ಲಿ ಕಾಣುವಲ್ಲಲ್ಲ. ಈ ಮಂಗ್ಯಾನ್ ಮಗ್ಗ ಮಾಡಾಕ ಕೆಲ್ಸ ಬಗ ಶೈತಿ ಇಲ್ಲ ಇವಂಗ. ನಮ್ ಹುಡುಗಿಗ್ ನೋಡ್ಕೊಂತ ಇಲ್ಲೇ ಅಡ್ಡಾಡ್ತಾನ ಮಗ ನಮ್ಮ ಮನಿ ಮುಂದೆ. ಈಗ ಎರಡ್ ಸಲ ಉಳ್ದಾನ ಇವ, ಈ ಸಲ ಬರ್ಲಿವ. ಎಲ್ಲದ ಲೋಪ ಆಕಿ ಇಷ್ಟೊತ್ತಿಗಂದ್ರ ಹೊರಗ್ ಬರಕಿ. ಬಂದ ಬಂದ. ಏ ಕಾಂತ, ಕಾಂತ, ಏ ಕಾಂತ, ಲಘು ಬಾ ಇಲ್ಲಿ. ಅಯ್ಯಪ್ಪ ಇವ್ರಪ್ಪ.
ಏ ಏ ಏ ಯಾಕೆ ಹೊಯ್ಕೊಳಕತ್ರಿ? ಏನಾಗತ್ ನಿಮಗ ರೀ? ಅಷ್ಟಕ್ಕೂ ನೋಡ್ರಿ ಇಲ್ಲಿ ನನ್ನ ಹೆಸರು ಕಾಂತ ಅಲ್ರಿ, ಶಾಂತ. ಅರವತ್ ವರ್ಷ ಆತಂದ್ರ ಅರು ಮೂರು ಅಂತಾರಲ್ಲ, ಮತ್ತ ನಿಮ್ಮನ್ ನೋಡ ಇದು ಮಾಡಿದ್ದಾರ್ರಿ.
ಏ ನಿಮ್ಮ ಮೌನ, ನನ್ನ ಹೆಸರು ಶಾಂತ ಆದ್ರೇನ ಕಾಂತ ಆದ್ರೇನ, ಆ ಮಗ ಮತ್ತ ಬಂದಿಲ್ಲವ. ಮಗ ನಮ್ ಹುಡುಗಿಗ್ ನೋಡ್ಕೊಂತ ಅಡ್ಡಾಡಕತ್ತಾನವ ಇಲ್ಲಿ. ಏ ಬಾಲಿ ಇಲ್ಲಿ ಮಗನೇ, ಬಾ ಇಲ್ಲಿ, ಬಾ ಇಲ್ಲಿ ಮಗನ, ನಿನ್ ಬಗಲಾಗಿಂದ ಹಲ್ಲ ಮುಡ್ತೇನೆ, ಬಾ ಇಲ್ಲಿ.
ಅಯ್ಯೋ ಲಘು ಕರೀರಿ ಅವಂಗ. ಭಾಡ್ಯಾಗ ಊರ್ ಭಾಡ್ಯಾಗ ಅವನ್ ಸಂಬಂಧ ನಾನಲ್ಲಿ ಹಸಿ ಮೆಣಸಿನ್ಕಾಯಿ ಖಾರ ಹರ್ದೈತೇನ್ರಿ ಒಳಗ.
ಏ ಏನ್ ಹೇಳಕತ್ತಿ ನೀನ? ಅಂದ್ರ ಅವ ಬರಾಕತ್ತಿದ್ದೆ ನಮ್ ಮಗಳಿಗೆ ನೋಡಕಲ್ಲ, ಹಸಿ ಮೆಣಸಿನಕಾಯಿ ಖಾರ ಬರತಾನ ನಾವ. ಅಯ್ಯೋ ಪಾಪ, ಅಂತ ಹುಡುಗನ್ ಮ್ಯಾಗ ನಾನು ಸುಮ್ಕ ಶೋಷ ಪಟ್ಟ ನೋಡ.
ರೀ ನಿಮ್ಗ ಬುದ್ಧಿ ಗಿದ್ದಿ ಐತಿಲ್ರಿ ನಿಮಗ? ಅವ ಬರಾಕತ್ತಿದ್ದ ನಮ್ ಹುಡುಗಿ ನೋಡಕ ಬರಾಕತ್ತೇನ್ರಿ. ಆದ್ರ ನಾನ್ ಅವಂಗ ಕರಿ ಅಂದದ್ದ ಬೇಸಂಗ ಹಸಿ ಮೆಣಸಿನ್ಕಾಯಿ ಖಾರ ಅವಂಗ ತುಂಬಾಕ ಕರಿ ಅನ್ನಕತ್ತೇನ್ರಿ.
ಏ ಅವ ಬೇಷಂಗನ್ ತುಂಬದ್ ಬೇಡ, ಸ್ವಲ್ಪ ತುಂಬ. ಅಲ್ಲಿ ಪಲ್ಯಕ್ ಹಾಕಕ ಕಾರಿಲ್ಲ. ಆ ಅಷ್ಟಕ್ಕೂ ನೋಡಿಲ್ಲಿ ಆ ಮಗ ಈಗ ಎಲ್ಲಿ ಹೋಗಂಗಿಲ್ಲ. ಯಾಕೆ ಹೇಳ? ಮತ್ತ ನಮ್ಮ ಮನಿ ಮುಂದ ಬರ ಬೇಕಾವ, ಬರ ತಾನಾವ. ಯಾಕಂತ ಹೇಳಿದ್ರೆ ನಮ್ಮ ಹುಡುಗಿ ಮನ್ಯಾಗಿಲ್ಲ, ನಮ್ಮ ಹುಡುಗಿ ಮಕ್ಕ ನೋಡು ಮಟ ಅವ ಹೋಗಂಗಿಲ್ಲ ಮಗ. ಇಲ್ಲಿಂತ್ರ ಅವ ಇಲ್ಲಿಂತ್ರ ಅಲ್ಲಿ ಹೋಗ್ತಾನ, ಇಲ್ಲಿಂತ್ರ ಅಲ್ಲಿ ಬರ್ತಾನೆ. ಇವತ್ತ ಮಾತ್ರ ಐತಲ್ಲ ಅವಂಗ, ಅವಂಗ ಹಿಡಿದ ಬರೋಬ್ಬರಿ ಪಾಠ ಕಲ್ಸೋಣ ಅವಂಗ. ಬರ್ಲಿ ಬರ್ಲಿ ಮಗ ಅವ, ಅವಂಗ ಪಕಡ್ಯಾಗಿನ್ನು ಹಲ್ಲ ಮುರಿತೇನಿ, ಪಕಡ್ಯಾಗ ಪಂಚ ದೌಡ್ಯಾಗ ದಸ್ಸ ಅವಂಗ. ಬಂದ ಬರ್ತಾನವ, ಬರ್ಲಿ ಅವ. ಏ ಶಾಂತ, ನಮ್ಮ ಹುಡುಗಿ ಬಂದ್ಲೆ, ಬಾರ್ ಬಾಪ.
ಶಾಂತ, ಈಗಂತೂ ನಮ್ ಹುಡುಗಿ ಬಂದ ಕಾಲೇಜ್ ಇಂತ್ರ ಈಗ ಈ ಮಗನು ಬರ್ತಾನೆ. ಈ ಮಗ ನಮ್ ಹುಡುಗಿ ಮಕ ನೋಡ್ಲಂಗ ಮಗ ಇವ ಇರಂಗ ಇಲ್ಲಿ. ಇವ ಈ ಕಡೆ ಮುಖಾನೆ ಈ ಕಡೆ ಮುಖಾನೆ ಮುಕುಳಿ ಸುಟ್ಟ ಬೆಕ್ಕನಂಗ ಅಡ್ಡಾಡ್ತಾನ ಮಗ, ಅಡ್ಡಾಡ್ತಾನ ಹಂಗ. ಈಗ ನೀನ ಖಾರ ಗೀರ ಎಲ್ಲ ರೆಡಿ ಮಾಡ್ಕೊಂಡಿನಿ ನೋಡ, ಹಿಡಿದು ಮುಕ್ಕಳಾಗ ತುಂಬು ಅವಂಗ. ನಾನು ಇಲ್ಲೇ ಕುಂದಿರ್ತೀನಿ ಮಗ ಬರ್ಲೇವ, ನಾನು ಇಲ್ಲೇ ಕುಂದಿರ್ತೀನಿ ಕಣ್ ಕಿಸ್ಕೊಂಡೆ. ಎಲ್ಲದಳೋಪ ನಮ್ ಲಕ್ಕಿ ಹುಡುಗಿ. ಈ ಹುಡುಗಿ ಮಕ ನೋಡಿದ್ರ ಲಕ್ ಚಾಲು ಆಕೈತಿ, ರೊಕ್ಕನ ರೊಕ್ಕ ಬರ್ತಾವ. ಅಯ್ಯಪ್ಪ, ಇವ್ರಪ್ಪ ಎಲ್ಲದನಪ್ಪ. ಏ ಮಗನೇ ಬಾಯ್ಲಿ ಮಗನೇ, ನೀ ಇವತ್ತೇನ್ರ ಓಡ್ ಹೋದಿ ನಿನಗ್ ಹುಚ್ಚನಾಯಕ್ ಹೊಡೆದಂಗ ಹೊಡಿತೇನ ಮತ್ತೆ. ಸುಮ್ಕ ಬಾ ಈಗ, ಸುಮ್ಕ ಬಾ ಮುಚ್ಕೊಂಡ. ಅಯ್ಯಯ್ಯೋ, ಏನ್ ಮಾಡೋದಪ್ಪ, ಇವ್ರಪ್ಪ ನೋಡಿದ್ರು ನನ್ ಮ್ಯಾಗ ಬಾಳ್ ಸಿಟ್ಟಾಗ್ಯಾನೆ. ಏನ್ ಮಾಡೋದಪ್ಪ ಈಗ? ಮಗನೇ, ನಮ್ ಹುಡುಗಿ ನೋಡ್ಕೊಂತ ಅಡ್ಡಾಡ್ತಿ. ಏ ಶಾಂತ, ಬಂದಾನವ ತಗೊಂಬನ್ನಿ ಹಸಿ ಮೆಣಸಿನ್ಕಾಯಿ. ನಡಿ ಮಗನ, ಐತಿ ನಿನಗೆ ಇವತ್ ಬರೋಬ್ಬರಿ ಅವಸ್ಥೆ. ಏ ನನ್ನ ವ್ಯವಸ್ಥೆ ನೀವೇನ ನೋಡ್ಕೋಬ್ಯಾಡ್ರಿ, ನನ್ನ ವ್ಯವಸ್ಥೆ ನಾ ನೋಡ್ಕೊಂತೀನಿ. ಬಾಗ್ಲ ತೆಗಿರಿಪ್ಪ, ನಾ ಮನಿಗ್ ಹೋಗ್ಬೇಕ.
ರೀ ಯಾಕ್ ಒದ್ರಾಕತ್ತೀರಿಪ್ಪ ನೀವು? ಸುಮ್ ಕುಂದ್ರಾಕ ಆಗಲ್ಲೇನ್ರಿ ನಿಮಗ? ರೀ ಇವ ಯಾರ್ರಿ ಭಾಡ್ಯನ್ ಮಗ?
ಆ ಮತ್ತ ನಾನ ಬಾಡನ್ ಮಗ ಅಲ್ಲ, ನಮ್ಮ ಅಪ್ಪನ ಮಗ ನಾನೇ. ಏ ಶಾಂತ, ನೀ ಏನ್ ಕೇಳಾಕತ್ತಿ? ಇವ ಯಾರಂತ ಕೇಳಾಕತ್ತಿ ನೀನೆ? ಇದ ಮಗನೇ ನಮ್ ಹುಡುಗಿಗೆ ನೋಡ್ಕೊಂತ ಅಡ್ಡಾಡವ. ತಂಬ ತಂಬ ಖಾರ ತಂಬ, ಇವಂಗ ಬರೋಬ್ಬರಿ ತುಂಬನ್ ತಂಬ ಇವತ್ತೆ. ಮಗನೇ, ನಿಂದ ನಿಂತ್ರ ನಮಗ ಎಷ್ಟು ತೊಂದ್ರೆ ಆಗತ್ ಗೊತ್ತೇ? ಆ, ನಮ್ ಹುಡುಗಿಗ್ ನೋಡಾಕ್ ಬಂದ್ ಬಂದೆ ಹಂಗ ಹೊಂಟಾರೆ ಮಗನೇ. ಅಲ್ರಿ, ಹೋಗ್ತಾ ಬರ್ತಾ ನಾನು ನಿಮ್ಮ ಮಗಳ ಮಕ ನೋಡ್ತೇನಿ, ನಿಮ್ಮ ಮಗಳ ಮಕ ನೋಡಿದ್ರ ನಿಮಗ ತೊಂದ್ರೆ ಆಕೇತಿ? ಏನ್ಲಿ ಮಗನೇ, ನನ್ನ ನಿಂತ್ರ ಏನ್ ತೊಂದ್ರೆ ಆಗೇತಿ? ಲೇ ಮಗನೇ, ನಿಂದ ನಿಂತ್ರ ಬಾಳ ದೊಡ್ಡ ತೊಂದ್ರೆ ಆಗೈತಿ ನಮಗೆ. ಮಗನೇ, ನಮ್ಮ ಹುಡುಗಿ ನೋಡಾಕಂತ ಬರ್ತಾರೆ, ಅವ್ರಿಗೆ ಯಾರು ಹೇಳಾಕತ್ ಬಿಟ್ಟಾರೆ, ಏನ್ರಿ ನಿಮ್ ಹುಡುಗಿಗೆ ಯಾರೋ ನೋಡ್ಕೊಂತ ಒಬ್ಬ ಹುಡುಗ ಅಂತೇಳಿ. ಅದ್ರ ಸಂಬಂಧ ನಮ್ಮ ಹುಡುಗಿಗೆ ಯಾರು ಮದುವೆ ಆಗ್ಲಂಗ ನಮ್ಮ ಹುಡುಗಿ ನಮ್ಮ ಮನ್ಯಾಗ ಕುಂತಾಳ ಮಗನೇ.
ಏ ಲಾಟನ ಲಡ್ದು ಲಾಟನ, ನನ್ನಿಂತ್ರ ಏನ್ ತೊಂದ್ರೆ ಆಗತ್ತಂತ ಅವ್ರಿಗೇನ್ ಕೇಳಕತ್ತೀಯ ಲಡ್ದು ಲಾಟನ? ಅಲ್ಲ, ನಮ್ ಮಗಳು ಇರೋದೊಂದ್ ಮಗಳು ಐತಿ, ಅದ್ ಚಂದಾಗ ಮದ್ವಿ ಮಾಡ್ಕೊಡೋದಂತ ಹೇಳಿದ್ರ ಕನ್ಯಾ ನೋಡಕ ಬಂದ್ ಬಂದ್ರೆಲ್ಲ ಅರ್ಧದವ್ರಿಗೆ ವಾಪಸ್ ಹೊಂಟಾರ. ನಿಮ್ ಮಗಳನ್ನ ಯಾವ ನೋಡ್ಕೊಂತ ಅಡ್ಡಾಡಕತ್ತಾರ ಅಂತ ಹೇಳಿ ನಿನ್ನಿಂತ್ರ ಎಷ್ಟು ತೊಂದ್ರೆ ಆಗತ್ತದ ಗೊತ್ತನ? ಮಗನ ಊರ್ ಮಗನ ತಗೊಂಬರ್ರಿ ಇವಂಗ ತುಂಬಾ ಕಾರಣ.
ಏ ಬಾಗ್ಲ ತೆಗೀರಿಪ್ಪ, ನನಗ ಕೆಲ್ಸ ಬಾಳ ಅದಾವು, ಹೇಳ್ರಿಪ್ಪ ಇವ್ರಿಗೆ.
ಅಪ್ಪ ಯವ್ವ, ಸುಮ್ನೆ ಯಾಕೆ ಪುಟ್ಟ ಜಗಳ ಮಾಡಾಕತ್ತೀರಿ? ಅಲ್ಪ ಅಪ್ಪ ನೋಡಿ, ನನ್ ಮಾತ್ ಕೇಳ. ಸುಮ್ನ ಆ ಗಂಡು ಬಂದಲ್ಲ ಈ ಗಂಡು ಬಂದಲ್ಲ ಅಂತ ಸುಮ್ನೆ ಯಾಕ್ ಚಿಂತೆ ಮಾಡ್ತೀರಿ ನೀವು? ಇವ್ರ ನಿಂತಿಲ್ಲ, ಇವ್ರಿಗೇನ್ ಕಡಿಮೆ ಆಗೈತಿ? ಇವ್ರಿಗೆ ಕೊಟ್ಟು ಮದ್ವಿ ಮಾಡ್ಬಿಡಲ್ಲ ನಂದ.
ಏನ ಮತ್ತ ನಮ್ಮ ಹುಡುಗಿ ಹೆಂಗನತ್ತಾಳಲ್ಲ?
ಸುಮ್ ಕುಂದ್ರಿ, ನಮ್ ಹುಡುಗಿ ಚಲೋ ಹೇಳಕತ್ತಾಳ, ಹುಡ್ಗ ಚಲೋ ಅದಾನ, ಸುಮ್ಮನೆ ನಮ್ ಹುಡುಗಿ ಕೊಟ್ಟು ಮದ್ವಿ ಮಾಡ್ಬಿಡಣ.
ನಿನ್ ಮಕ ಸ್ವಲ್ಪ ಚಲೋ ಐತೆ ಅಂತ ಹೇಳಿ ನಿನ್ ಮುಂದೆ ನಾನು ಅಡ್ಡಾಡಕತ್ತೆ, ಹಂಗ ನೋಡ್ಕೊಂತ ಮಕ ನಿಂದೆ.
ಅಪ್ಪ, ನನ್ಗ ಅದೆಲ್ಲ ಗೊತ್ತಿಲ್ಲ. ಇವ್ರಿಗೆ ನೋಡ್ತಾ ನೋಡ್ತಾ ನನ್ಗ ಶಾನೆ ಪಿರ್ತಿ ಆಗ್ಬಿಟ್ಟೈತಿ.
ಏ ಪ್ರೀತಿ ಮಗಳಾಕೆ ನಂದ ಮದ್ವೆ ಆಗೈತಿ.
ಮದ್ವಿ ಆದ್ರೂ ಚಿಂತಿಲ್ಲ, ಆ ನಿಮ್ಮ ಹೆಂಡತಿ ನಾನು ಕೂಡಿ ಅಕ್ಕ ತಂಗಿ ಕತೆ ಬಾಳ್ತಿ ತಗೋರಿ ನಿಮ್ ಜೋಡಿ, ನಿಮ್ನ ಚಂದ ನೋಡ್ಕೊಂಡ್ ಹೋಗ್ತೀವಿ.
ಏ ಅಪ್ಪ, ಆಕಿಗೊಬ್ಬಕಿಗೆ ಕಟ್ಕೊಂಡ್ ನನಗೆ ಸಾಕ್ ಸಾಕಾಗೈತಿ ಈಗ. ನೀನು ಮತ್ತೆ ಇನ್ನ
ಯಪ್ಪ ಹೇಳಪ್ಪ, ಇವ್ ಇವ್
ಏ ನನಗ ಆಗೋದಿಲ್ಲ ಬಿಡಿ, ನನಗ ಆಗೋದಿಲ್ಲ, ನನಗ ಆಗೋದಿಲ್ಲ. ಬೇಕ ನೀವು ಬಗನಿ ಊಟ ಇಡ್ರಿ, ಹಸಿ ಮೆಣಸಿನ ಖಾರ ತುಂಬ್ರಿ, ನನಗೆ ಜಗ್ಗ ತುಂಬ್ರಿ, ನನಗ ಮದುವೆ ಬೇಡ
ಏ ಯಪ್ಪ, ನನಗ ಇವನ ಬೇಕ.
ಏ, ನನಗೆ ನನಗೆ ಬೇಡ ಅಂತ.
ಯಪ್ಪ ಮದ್ವಿ ಮಾಡಿ, ಇಲ್ಲಾಂದ್ರ ಖಾರ ತುಂಬ ಕಣ ಮುಚ್ಚಪ್ಪ, ಬೇಗ ಹಾಕ್ಯಂದ್ರ ರುಬ್ಬ.
ನೋಡಪ್ಪ, ನಮ್ಮ ಹುಡುಗಿಗ್ ನೀನ್ ಮುಂಜಾಲಿ ಸಂಜೆ ಮುಂದ ನೋಡ್ಕೋಂತ ಅಡ್ಡಾಡಕತ್ತಿ. ಆ ವರ ಬಂದಿದ್ದು ವಾಪಸ್ ಹೊಂಟು, ಹೌದಿಲ್ಲ?
ಹ್ಮ್.
ಮತ್ತೆ ನಮ್ಮ ಹುಡುಗಿಗೆ ಮದ್ವೆ ಯಾರ ಹಾಕಾರೆ?
ಯಾರಕ್ಕ ಹೇಳ.
ಅದ್ರಾಗ ನೀನೀಗ ಒಂದು ಮದ್ವೆ ಆಗಿ ಆದ್ರೂ ನಮ್ಮ ಹುಡುಗಿ ನಿನಗ ಮದ್ವೆ ಹಾಕೇನಿ ಅಂತ ಹೇಳಾಕತ್ತಾಳೆ. ಈಗ ನೀ ಮುಚ್ಕೊಂಡು ಮದ್ವೆ ಆಗ್ತೀವೋ ಏನೇ?
ತೊಂಬರ್ಲೇನ್ರಿ ಖಾರ?
ತೊಂಬಾರ ತೊಂಬಾರ ಇವಂಗ ಹಸಿ ಮೆಣಸಿನ್ಕಾಯಿ ಖಾರ ಬಗನಿ ಕೂಟ ಎರಡು ತೊಂಬ ಇವಂಗ. ಇವನ್ ಮ್ಯಾಗ ಮಸ್ತ್ ಪ್ರಯೋಗ ಮಾಡೋಣ ನಾವು.
ಯಪ್ಪ ನಂಗೆ ಆದ್ರೂ ಚಿಂತಿಲ್ಲ ನೋಡು, ಮನ್ಯಾಗ ಇಲ್ಲೇ ಮೊನ್ನೆ ಹಾರ ತಗೊಂಬಂದಿಟ್ಟೆಲ್ಲಪ್ಪ, ಅವನ ಹಾಕಿಸಿ ಇವತ್ತು ಇಲ್ಲೇ ಮದ್ವೆ ಮಾಡ್ಬಿಡ, ಈಗ ಮಾಡ್ಬಿಡ.
ಏ ಬ್ಯಾಡ, ನನ್ನ ಮದ್ವೆ ಆಗೋದಿಲ್ಲ.
ಇವಂಗ ಹೊರಗ್ ಬಿಟ್ಟ ಓಡೋಗ್ಬಿಟ್ಟಾನ.
ಏ, ನನ್ನ ಮದ್ವೆ ಆಗೋದಿಲ್ಲ ಕೇಳ್ರಿ ಬಾ ನೀವು.
ಯಪ್ಪ, ಹೋಗ ಹಾರ, ನಾವ್ ಇಲ್ಲೇ ಮದ್ವೆ ಹೋಗ್ತೀವಿ, ನೀ ಇಲ್ಲೇ ನಿಂದ್ರ.
ನನ್ನ ಮದ್ವೆ ಆಗೋದಿಲ್ಲ ಕೇಳ್ರಿ.
ಯಪ್ಪ ಇವಂಗ ಹೊರಗ್ ಬಿಟ್ಟ ಮತ್ ಓಡೋಕನ.
ಏ ಹೋಗ, ಏನು ನೋಡ್ಕೊಂತ ನಿಂತೀನಿ ನೀನೆ? ಲಘು ಲಘು ಹೋಗಿ ಹಾರ ತಂಬ ಹೋಗ, ಹಾರ ತಮ್ಮಂದ ಕೊಡ ಮಗಳ ಕೈಯಾಗ.
ತಗೋರ್ವಾ ಮಗಳ ಮಾಲೆ ತಗೋ, ಹಾಕೊಂಡ್ ಕೊಳ್ಳಾಗ. ಯವ್ವ ಲವ್ ಲವ್ ಕೊಡ್ಬೆ ಹಾರನ.
ಏ ಬ್ಯಾಡ ಅಂತ ಹೇಳಿ ಕೇಳ್ರಿಪ್ಪ ನೀವು.
ಏ ಎದಕ್ ಬ್ಯಾಡ ಬೇಡ ಅಂತಿದಿ? ನನ್ಗ ದಿನಾನು ನೋಡ್ಕೊಂತ ಅಡ್ಡಾಡೋ ಸಂಬಂಧ ನನ್ಗ ಯಾರು ವರನ ಬರ್ವಲ್ರ ಮದ್ವೆ ಆಗಾಕ. ಈಗ ನೀನ ನೋಡ್ಕೊಂತ ಅಡ್ಡಾಡಿಲ್ಲ, ಈಗ ನೀನ ಮದ್ವೆ ಆಗ ತಗೋ ತಗೋ ಹಾರ.
ಏ ಬ್ಯಾಡ ಅಂತ ಹೇಳ್ರಿಪ್ಪ ನಿಮ್ ಮಗಳಿಗೆ ನೀವು.
ಯಪ್ಪ ಹೇಳ ನೀನ.
ಏ ತೊಂಬಾರ ಗುನ್ಕಲ್ ತಂಬ ಇಲ್ಲಿ, ಈ ಭಾಡ್ಯಾನ ಮಗ ಬಾಯಲ್ಲಿ ಹೇಳಿದ್ರೆ ಕೇಳಂಗಿಲ್ಲ. ಗುನ್ಕಲ್ ತಂಬ ಇವನ ಸಾಮಾನ ಹಚ್ಚ ತಮ್ಮ ಇವನು ಮೂರು ಕೊಡಿಯ ಆಗ್ತಂತ ತೋರಿ. ನನ್ ಮದ್ವೆ ಆಗತ್ತಂತ ಕೇಳ್ರಿಪ್ಪ. ಹಾಕ್ಲಿ.
ಹಾಕ್ರಿ.
ಆಗ್ತೇನೆ ಆಗ್ತೇನ್ರಿ.
ಹ್ಮ್. ಯಪ್ಪ ನನ್ ಮದ್ವೆ ಆತ ಅಂತಿ ಇಂತ. ಏ ಮದ್ವೆ ಆದ್ಮೇಲೆ ಅಳಬಾರ್ದು, ಸುಮ್ ಕುಂದ್ರಿ. ನಡ್ರಿ ಹೋಗೋಣ, ನಮ್ಮಕ್ಕ ಕಾಯ್ತಿರ್ತಾಳ ಮನ್ಯಾಗ. ನನ್ ಗಂಡ ಒಂದ್ ದಿನದಾಗ ಮೂರ್ ಸರ ಮನಿಗ್ ಬರವ, ಇವತ್ತು ಒಂದೇಟು ಮನಿಗ್ ಬಂದಿಲ್ಲ. ಹಂಗಂದ್ರ ಇವತ್ತು ಜಗ್ಗ ರೊಕ್ಕ ತಗೊಂಬರ್ತಾನ ನನ್ ಗಂಡ. ನಾವು ಒಂದ್ ವಾರದಾಗ ಬಿಲ್ಡಿಂಗ್ ಕಟ್ಟದ. ಇವತ್ ನನ್ ಗಂಡನ ದಾರಿ ಕಾಯಕತ್ತೀನಿ, ಎಷ್ಟ್ ರೊಕ್ಕ ತಗೊಂಬರ್ತಾನ ಇವತ್ತ.